Hi friends, Rani Crochet Wooly Craftಗೆ ಸ್ವಾಗತ. ಇವತ್ತು ನಾನು ನಿಮಗೆ Doraemon Rakhi Tutorial ತೋರಿಸ್ತಾ ಇದ್ದೀನಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. Thank you friends. ನೋಡಿ, ಟ್ಯುಟೋರಿಯಲ್ ಕಂಟಿನ್ಯೂ ಮಾಡಿ. 3 threads of colour white, red and blue, 0.7 mm hook, needle work ಮಾಡಲಿಕ್ಕೆ 2 ವೈಟ್ ಪರ್ಲು, 2 ಐಸು, ಸೀಸರ್. ಇವಾಗ ನಾವು ರೆಡಿ ಮಾಡೋಣ. ಮ್ಯಾಜಿಕ್ ರಿಂಗ್ ಮಾಡ್ಕೊಳ್ಳಿ ಈ ಥರ. 3 chains, double crochet, second one. ಇದೇ ಥರ ಟೋಟಲ್ 3 ಚೈನ್ ಹಿಡ್ಕೊಂಡು ನಮಗೆ 14 ಡಬಲ್ ಕ್ರೋಶ ಆಗಬೇಕು. 11, 12, 13 and last 14. Total plus 3 chain 14 double crochet. Next ಈ ಥ್ರೆಡನ್ನು ಈ ಥರ ಟೈಟ್ ಮಾಡಬೇಕು. ಇಲ್ಲಿ 3 ಚೈನ್ಸ್ ಏನಿತ್ತಲ್ಲ, 1 2 3 ಚೈನು, ಅದರಲ್ಲಿ ಮೊದಲನೇ ಚೈನಲ್ಲಿ ಸ್ಲಿಪ್ ಸ್ಟಿಚ್ ಮಾಡ್ಕೋಬೇಕು. ನಾವು ಇವಾಗ ಸೆಕೆಂಡ್ ರೌಂಡ್ ಮಾಡೋಣ. Chain 3, 1 2 3. Same ಸ್ಟಿಚ್ಚಲ್ಲಿ ಏನು ಸ್ಲಿಪ್ ಸ್ಟಿಚ್ ಏನು ಹಾಕಿದ್ವೋ ಅದರಲ್ಲಿ ಒಂದು ಡಬಲ್ ಕ್ರೋಶ. ಇವಾಗ ಪ್ರತಿ ಸ್ಟಿಚ್ಚಲ್ಲೂ ಎರಡೆರಡು ಡಬಲ್ ಕ್ರೋಶ ಮಾಡಬೇಕು. 1 2. ಇದೇ ಥರ ಲಾಸ್ಟ್ ಹೊರಗಡೆ ಕಂಟಿನ್ಯೂ ಮಾಡಿ ಫ್ರೆಂಡ್ಸ್. ಇವಾಗ ಲಾಸ್ಟ್ ಸ್ಟಿಚ್ ಇದೆ ಫ್ರೆಂಡ್ಸ್. 1 then 2. ಇಲ್ಲಿ ಮತ್ತೆ 1 2 3 ಫಸ್ಟ್ ಸ್ಟಿಚ್ 3 ಚೈನ್ ಮಾಡಿದ್ವಲ್ಲ, ಒಂದೇ ಚೈನಲ್ಲಿ ಸ್ಲಿಪ್ ಸ್ಟಿಚ್ ಮಾಡಬೇಕು. ಓಕೆ ಫ್ರೆಂಡ್ಸ್, ಇವಾಗ ಥರ್ಡ್ ರೌಂಡ್ ಮಾಡೋಣ. Chain 3, 1 2 3, same ಸ್ಟಿಚ್ಚಲ್ಲಿ 1 double crochet. Next ಸ್ಟಿಚ್ಚಲ್ಲಿ single ಒಂದೇ ಡಬಲ್ ಕ್ರೋಶ. ಅದರ ನೆಕ್ಸ್ಟ್ ಸ್ಟಿಚ್ಚಲ್ಲಿ 2 ಡಬಲ್ ಕ್ರೋಶ. ಸೊ ನೆಕ್ಸ್ಟ್ ಸ್ಟಿಚ್ಚಲ್ಲಿ 1 ಡಬಲ್ ಕ್ರೋಶ. ಸೊ ಇದೇ ಥರ ಕಂಟಿನ್ಯೂ ಮಾಡಿ friends. 2 double crochet, 1 double crochet, 2 double crochet, 1 double crochet. ಲಾಸ್ಟಲ್ಲಿ ಬರ್ತೀನಿ. ಇವಾಗ ಲಾಸ್ಟಲ್ಲಿ ನೋಡಿ friends, 2 double crochet, 1 double crochet, 3 chain ಮೇಲೆ ಥರ್ಡ್ ಚೈನಲ್ಲಿ slip stitch. Okay, fourth round, 1 chain, same ಸ್ಟಿಚ್ಚಲ್ಲಿ 1 single crochet, next ಸ್ಟಿಚ್ಚಲ್ಲಿ 1 single crochet, next ಸ್ಟಿಚ್ಚಲ್ಲಿ 1 single crochet. So ಇದೇ ಥರ ನಾವು ಪ್ರತಿ ಸ್ಟಿಚ್ಚಲ್ಲೂ ಒಂದೊಂದು ಸಿಂಗಲ್ ಕ್ರೋಶ ಮಾಡ್ತಾ ಹೋಗ್ಬೇಕು.
ನಾನು ಲಾಸ್ಟಲ್ಲಿ ಬರ್ತೀನಿ ಫ್ರೆಂಡ್ಸ್. ಮತ್ತು ಇವಾಗ ಲಾಸ್ಟ್ ಸ್ಟಿಚ್ ಒಂದು ಸಿಂಗಲ್ ಕ್ರೋಶ, ಫಸ್ಟ್ ಸ್ಟಿಚ್ಚಲ್ಲಿ ಸ್ಲಿಪ್ ಸ್ಟಿಚ್ ಹಾಕಿ ನೆಕ್ಸ್ಟ್ ಇದನ್ನು ಈ ಥರ ಲಾಸ್ಟ್ ಇನ್ನೊಂದು ಚೈನ್ ಮಾಡಿ ಹೀಗೆ ಎಳೆದ್ಬಿಡಿ. ಸೊ ಬ್ಯಾಕ್ ಸೈಡಲ್ಲಿ ಇದು ಮತ್ತು ಈ ಲೂಪ್ ಎರಡನ್ನೂ ನೀಡಲಿಂದ ಇಲ್ಲಿ ಒಳಗಡೆ ಹೈಡ್ ಮಾಡಿಬಿಡಿ. ಈ ಥರ ಬ್ಯಾಕ್ ಸ್ಟಿಚ್ಚಲ್ಲಿ ಹೀಗೆ ಎರಡು ಸ್ಟಿಚಸ್ನ ನೀವು ಹೈಡ್ ಮಾಡಿ. ಡೋರೆಮಾನ್ದು ಫೇಸ್ ರೆಡಿ ಆಯಿತು. ಇವಾಗ ನಾವು ವೈಟ್ ಕಲರ್ ಥ್ರೆಡಲ್ಲಿ ಅದರದ್ದು ಮೌತ್ ಅಂತಾರಲ್ಲ ಅದನ್ನು ಮಾಡ್ಕೊಳ್ಳೋಣ. ಈ ಬ್ಲೂ ಕಲರ್ ಸ್ಟಿಚ್ಚಲ್ಲಿ ಫಸ್ಟ್ ರೌಂಡ್ ಮತ್ತು ಸೆಕೆಂಡ್ ರೌಂಡ್ ಏನು ಮಾಡಿದ್ದೀವಲ್ಲ, 14 double crochet and 28 double crochet ಆ ಥರ ವೈಟಲ್ಲಿ ಮಾಡ್ಕೋಬೇಕು. Magic ring, chain 3, 1 2 3 3 13 double crochet plus 1 3 chains, so total 14, 1 double crochet, 2. ಇದೇ ಥರ 13 ಮಾಡ್ಕೊಳ್ಳಿ ಫ್ರೆಂಡ್ಸ್. 13 and last 14. Next ಈ ಥ್ರೆಡ್ ಇದೆಯಲ್ಲ ಇದನ್ನು ಈ ಥರ ಟೈಟ್ ಮಾಡಿ ಈ 3 ಚೈನ್ಸಲ್ಲಿ ಫಸ್ಟ್ ಸ್ಟಿಚ್ಗೆ ಫಸ್ಟ್ ಚೈನಲ್ಲಿ slip stitch. Okay, second round. ಇದರಲ್ಲಿ ಫಸ್ಟ್ ರೌಂಡಲ್ಲಿ 14 ಡಬಲ್ ಕ್ರೋಶ ಇದೆ. Second round chain 3, same ಸ್ಟಿಚ್ಚಲ್ಲಿ 1 double crochet, ಅದರ ನೆಕ್ಸ್ಟ್ ಸ್ಟಿಚ್ಚಲ್ಲಿ 2 double crochet, next stitch 2 double crochet. So double crochet 2 2 double crochet continue ಮಾಡಿ ಲಾಸ್ಟ್ವರೆಗೂ. So last single crochet, last ಸ್ಟಿಚ್ಚಲ್ಲಿ 2 double crochet. ನಾನಿವಾಗ ಒಂದು ಮಾಡಿದ್ದೀನಿ. This one last. Third ಚೈನಲ್ಲಿ slip stitch, sorry third ಚೈನಲ್ಲಿ slip stitch, chain 1 cut ಮಾಡ್ಕೊಳ್ಳಿ. ಇದೆರಡನ್ನು ಬ್ಯಾಕ್ ಸ್ಟಿಚ್ಚಲ್ಲಿ ನೀಡಲಿಂದ ಹೈಡ್ ಮಾಡಿ. ವೈಟ್ 2 ರೌಂಡ್ಸ್ ಸರ್ಕಲ್ ನಮ್ಮದು ರೆಡಿಯಾಗಿದೆ ಇವಾಗ. ಸೊ ಒಂದು ಬ್ಲೂ ಒಂದು ವೈಟ್ ಆಗಿದೆ. ಇವಾಗ ಐಸ್ಗೆ 2 ಸ್ಮಾಲ್ ರೌಂಡ್ಸ್ ಮಾಡಬೇಕು, ಅದನ್ನು ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ನಾನು ಒಂದು ಮಾಡಿದ್ದೀನಿ ಈ ಥರ. ಇನ್ನೊಂದು ಸರ್ಕಲ್ ಮಾಡ್ಕೊಳ್ಳೋಣ. ಇದು 2 ರೌಂಡಲ್ಲಿ ಬರುತ್ತೆ. So magic ring, chain 1, 10 single crochet, 1 2, 3, 4, 5, 6. ನಿಮಗೆ ಇಲ್ಲಿ ಇದನ್ನು ಅನಿಸಿದರೆ ಈ ಥ್ರೆಡ್ನ ಸ್ವಲ್ಪ ಹೀಗೆ ಟೈಟ್ ಮಾಡಿ. 7, 8, 9, last one 10. ಇವಾಗ ಟೈಟ್ ಮಾಡೋಣ. ಫುಲ್ ಟೈಟ್ ಮಾಡೋದು ಬೇಡ, ಸ್ವಲ್ಪ ಈ ಥರ ಇರಲಿ ಹೋಲು. ನೆಕ್ಸ್ಟು ಫಸ್ಟ್ ಸ್ಟಿಚ್ಚಲ್ಲಿ slip stitch. So second round ಮಾಡೋಣ. Continue, chain 1, same stitch, 1 single crochet. So next stitch 1 single crochet, next stitch 1 single crochet, next stitch 1 single crochet. ಪ್ರತಿ ಸ್ಟಿಚ್ಚಲ್ಲೂ ಒಂದೊಂದು ಸಿಂಗಲ್ ಕ್ರೋಶ ಮಾಡೋಣ. So last 1 single crochet, this is the last stitch, 1 single crochet. First stitch ಇಲ್ಲಿದೆ ಅಲ್ಲ, ಇದಕ್ಕೆ slip stitch. So 1 chain, ಥ್ರೆಡ್ನ cut ಮಾಡೋಣ. ಇವಾಗ ಈ ಥ್ರೆಡ್ಡಿಂದ ಸ್ವಲ್ಪ ಇಷ್ಟು ಇಷ್ಟು ಟೈಟ್ ಮಾಡ್ಕೊಳ್ಳಿ. ಇದೆರಡು ಥ್ರೆಡ್ಡಿಂದ ಒಂದು ನಾಟ್ ಮಾಡಿ. ಎಕ್ಸ್ಟ್ರಾ ಥ್ರೆಡ್ಡು ಕಟ್ ಮಾಡಿಬಿಡಿ.
ಓಕೆ, ಇವಾಗ ನಮ್ಮ ಹತ್ರ ಟೋಟಲ್ 4 ಸರ್ಕಲ್ಸ್, ಒಂದು ದೊಡ್ಡದಿದೆ, ಅದರಲ್ಲಿ ಫೇಸ್ಗೆ ಸ್ಮಾಲ್ ವೈಟ್, ಸೊ ಇದೆರಡು ಐಸ್ಗೆ. ನಾವಿವಾಗ ಈ ವೈಟ್ ಸರ್ಕಲಲ್ಲಿ ಡೋರೆಮಾನ್ದು ಬ್ಲ್ಯಾಕ್ ಕಲರ್ ಥ್ರೆಡ್ಡಿಂದ ವರ್ಕ್ ಮಾಡೋಣ ಫೇಸ್ಗೆ. ಸಾರಿ, ನಾನು ಬ್ಲ್ಯಾಕ್ ಕಲರ್ ಥ್ರೆಡ್ ತೋರಿಸಿರಲಿಲ್ಲ. ಸೊ ಬ್ಲ್ಯಾಕ್ ಥ್ರೆಡ್ ಇವಾಗ ಫೇಸ್ಗೆ ಯೂಸ್ ಮಾಡೋಣ. ಬ್ಲ್ಯಾಕ್ ಥ್ರೆಡ್ ವಿತ್ ನೀಡಲ್, ಲಾಸ್ಟಲ್ಲಿ ಒಂದು ನಾಟ್ ಹಾಕಿದ್ದೀನಿ. ಇವಾಗ ಇದಕ್ಕೆ ವರ್ಕ್ ಮಾಡೋಣ. ಇಲ್ಲಿ ಸೆಂಟ್ರಲ್ಲಿ ತಗೋತೀನಿ ನಾನು, ಸೆಂಟರ್. ಮೇಲ್ಗಡೆ ಇಲ್ಲಿ ಒಂದು, ಇಲ್ಲಿ ಪಾಸ್ ಮಾಡೋಣ. ನೆಕ್ಸ್ಟು ಅದ್ರ ಕೆಳಗಡೆ, ಸೊ ಮತ್ತೆ ಸೆಂಟ್ರಲ್ಲಿ. ಸೊ ಈ ಥರ ಆಯಿತು. ಇವಾಗ ಇದೇನು ಲೈನ್ಸ್ ಇದೆಯಲ್ಲ, ಇಲ್ಲಿ ಹ್ಯಾಪಿ ಫೇಸ್ ಥರ ಮಾಡಬೇಕು. ಸೊ ಹಾಫ್ ಆಗಿದೆ. ಇವಾಗ ಈ ಸೈಡಲ್ಲಿ ಮಾಡೋಣ. ಇಲ್ಲಿ ಇಲ್ಲಿ ಡೋರೆಮಾನ್ಗೆ ಇನ್ನೆರಡು ಬ್ಲ್ಯಾಕ್ ಸರ್ಕಲ್ಸ್, ಬ್ಲ್ಯಾಕ್ ಲೈನ್ಸ್. ಈ ಥರ ಮಾಡಿ. ನೆಕ್ಸ್ಟ್ ಈ ಸೈಡ್ ವರ್ಕ್ ಮಾಡೋಣ.
So happy face. So ಇದನ್ನು ಬ್ಯಾಕ್ ಸ್ಟಿಚಸ್ಸಲ್ಲಿ ಹೈಡ್ ಮಾಡೋಣ. ಒಂದು ನಾಟ್ ಹಾಕಿ ಈ ಥರ ಇಷ್ಟು ಹೈಡ್ ಮಾಡಿ ಕಟ್ ಮಾಡೋಣ. ಈ ಥರ ಆಗಿದೆ ಫೇಸು. ಇಲ್ಲಿ ರೆಡ್ ಕಲರ್ದು, ಇವಾಗ ರೆಡ್ ಕಲರ್ದು ನೋಸ್, ಸೊ ನೋಸ್ ರೆಡಿ ಆಯಿತು. ಇದನ್ನು ಸೇಮ್ ಒಂದು not hockey back ಸ್ಟಿಚ್ಚಲ್ಲಿ ಹೈಡ್ ಮಾಡೋಣ.
ಸೊ ಕಟ್ ಮಾಡೋಣ. ಇವಾಗ ನಮ್ಮದು ಡೊರೆಮಾನ್ ಫೇಸ್ ಮತ್ತು ಇದೆರಡು ಐಸ್ ರೆಡಿಯಾಗಿದೆ. ಇದನ್ನು ಅಟ್ಯಾಚ್ ಮಾಡೋದಕ್ಕೆ ಫೆವಿಕಾಲ್ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಫೆವಿಕಾಲ್ ನೀಟಾಗಿ ಅಪ್ಲೈ ಮಾಡಿದರೆ ನಿಮಗೆ ನೀಟಾಗಿ ಕೂಡುತ್ತೆ. ಇದನ್ನು ಇಲ್ಲಿ ನಾವು ಅಟ್ಯಾಚ್ ಮಾಡೋಣ. ಇದೇನು ಜಾಯಿಂಟ್ ಮಾಡಿರೋ ಥ್ರೆಡ್ಸ್ ಇತ್ತಲ್ಲ, ಅದ್ರ ಕೆಳಗಡೆ ಬರಲಿ. ಜಸ್ಟ್ ಸಿಂಗಲ್ ಕ್ರೋಶ ಲೈನ್ ಬಿಟ್ಟು ಈ ಥರ ನೆಕ್ಸ್ಟ್ ನಾವು ಐಸ್ ಅಟ್ಯಾಚ್ ಮಾಡೋಣ. ಇದ್ರ ಕೆಳಗಡೆ ಇಲ್ಲಿ ಸ್ವಲ್ಪ ಅದು ಫೇಸ್ ಮೇಲೆ ಹಾಫ್ ಬರಲಿ ಈ ಥರ. ನೆಕ್ಸ್ಟ್ ಎನದರ್ ಒನ್, ಅದು ಕೂಡ ಸೇಮ್ ಪಕ್ಕದ ಫೇಸಲ್ಲಿ ಈ ಥರ ಎರಡು ಐಸು ಆಯಿತು. ಇದ್ರ ಮೇಲೆ ನಮ್ಮದು ಸ್ಮಾಲ್ ಐಸ್ ಅಟ್ಯಾಚ್ ಮಾಡೋಣ. ಈ ಐಸ್ ಅಟ್ಯಾಚ್ ಮಾಡೋಣ. ಫ್ರೆಂಡ್ಸ್, ಡೊರೆಮಾನ್ ಫೇಸ್ ರೆಡಿ ಆಯಿತು. ಇವಾಗ ಇದನ್ನು ಈ ರಾಖಿಗೆ ಸೈಡಲ್ಲಿ ಥ್ರೆಡ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇವಾಗ ಇದಕ್ಕೆ ಥ್ರೆಡ್ ಹಾಕ್ಕೊಳ್ಳೋಣ. ಸೊ ನಾನು ಇಲ್ಲಿ ಪಾಸ್ ಮಾಡ್ತಾಯಿದ್ದೀನಿ. ಈ ಥರ ಲೆಂತ್ ಎಷ್ಟು ಬೇಕೋ ಅಷ್ಟು ತಗೊಂಡು ಈ ಥರ ಈ ಚೈನಲ್ಲಿ ಪಾಸ್ ಮಾಡಬೇಕು. ಪಾಸ್ ಮಾಡಿ ಈ ಥ್ರೆಡ್ನ ಈ ಚೈನಲ್ಲಿ ಇದನ್ನು ಮಾಡಬೇಕು, ಸೆಟ್ ಮಾಡಬೇಕು. ಓಕೆ, ಸೇಮ್ ಲೆಂತಲ್ಲಿ ಈ ಕಡೆ ಕೂಡ. ಸೊ ಈ ಥರ ಥ್ರೆಡ್ ಹಾಕಿದ್ದೀನಿ. ಸೊ ಇದಕ್ಕೆ ಪರ್ಲ್ ಹಾಕೊಳ್ಳೋಣ. ಬೀಡ್ಸು ನಾನು ವೈಟ್ ಬೀಡ್ಸ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಎಡ್ಜಲ್ಲಿ ಈ ಥರ ಪರ್ಲ್ ಪಾಸ್ ಮಾಡ್ತಾಯಿದ್ದೀನಿ. Okay, so Doraemon Rakhi ready ಆಯಿತು ಫ್ರೆಂಡ್ಸ್. ನೋಡಿ ಹೇಗೆ ಕಾಣ್ತಾ ಇದೆ. ಇದೇ ಥರ ನಿಮಗೆ ನೆಕ್ಸ್ಟ್ ಮತ್ತೆ ಬೇರೆ ಬೇರೆ ರಾಖೀಸ್ ಎಲ್ಲ ಸಿಗುತ್ತೆ. ಇದಕ್ಕೆ ಸಿಂಗಲ್ ಸಿಂಗಲ್ ಪರ್ಲ್ ಹಾಕಿದ್ದೀನಿ, ಇದಕ್ಕೆ ಎರಡು ಪರ್ಲ್ ಹಾಕಿದ್ದೀನಿ. ನಿಮ್ಗೆ ಯಾವ ಥರ ಇದರಲ್ಲಿ ಮತ್ತೆ ಗೋಲ್ಡನ್ ಬೀಡ್ಸ್ ಆ್ಯಡ್ ಮಾಡ್ಕೋಬೋದು. ನಿಮಗೆ ನೆಸೆಸಿಟಿ ಯಾವುದಿರುತ್ತೋ ಅದನ್ನು ಹಾಕ್ಕೊಳ್ಳಿ.